Hi friends, ಹೇಗಿದ್ದೀರಾ ಎಲ್ಲರೂ? Welcome to our channel Shri vlogs village life Kannada. ಬರ್ರಿ ಫ್ರೆಂಡ್ಸ್, ಲಾಗ್ನ ಶುರು ಮಾಡೋಣಂತ. ಇವತ್ತು ಸಂಕಷ್ಟ ಐತಿ ನೋಡ್ರಿ. ಈಗ ಟೈಮ್ ಆರೂವರೆ ಆಗೈತಿ. ವ್ಯೂ ಎಷ್ಟು ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್. ನೋಡಾಕಂತ್ರು ಭಾಳ ಖುಷಿ ಆಕತಿ. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತು ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಈ ವ್ಯೂ ನೋಡಿ ಏನು ಅನ್ನಿಸ್ತು ಹೇಳ್ರಿ, ಕಮೆಂಟ್ ಮಾಡಿ. ಮತ್ತು ಈ ವ್ಯೂನ ನೋಡಾಕ ಎಷ್ಟು ಜನ ಕಾಯ್ತಿರ್ತಾರ, ಬಟ್ ಕಾಣಿಸೋದು ಅಪರೂಪ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಚಂದ ಬಂದೈತಿ.
ಈ ಸಂಕಷ್ಟಿ ಲಾಗ್ನ್ಯಾಗ ಇವತ್ತಿನ ದಿನಚರಿ ಹೆಂಗೆ ಇರ್ತೈತಿತ್ತು ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್.
ಇವತ್ತಿನ ಸಂಕಷ್ಟಿ ಲಾಗ್ನ ಈಗ ಶುರು ಮಾಡತ್ತೇನೆ ನೋಡ್ರಿ ಫ್ರೆಂಡ್ಸ್.
ಇವತ್ತಿನ ಸಂಕಷ್ಟಿ ಲಾಗ್ನ
ಇವತ್ತಿನ ಸ್ಪೆಷಲ್ ಅಡುಗೆ ಸಂಕಷ್ಟಿ ಅಡುಗೆ ಮತ್ತು ಸಂಕಷ್ಟಿ ಗಣೇಶನ ಪೂಜೆ ಹೆಂಗೆ ಆಗ್ತೈತಿ ಮತ್ತು ಯಾವ ರೀತಿ ಇರ್ತೈತಿ ನೋಡ್ಕೊಂಬರೋನು ಬರ್ರಿ ಫ್ರೆಂಡ್ಸ. ಈ ವ್ಯೂ ಅಂತೂ ನಂಗೆ ಭಾಳ ಇಷ್ಟ ಆತು ನೋಡ್ರಿ ಫ್ರೆಂಡ್ಸ. ಸೂರ್ಯೋದಯ ಆಯಿತು. ಈ ಸೂರ್ಯನಷ್ಟು ದಿನ ಎನರ್ಜಿ ನಮ್ಗೆ ಬರಲಿ ಅಂತ ನಾ ಕೇಳ್ಕೊತೇನೆ ನೋಡ್ರಿ.
ನೋಡ್ರಿ ಸೂರ್ಯೋದಯ. ನೋಡ್ರಿ, ನಮ್ಮ ಅಪ್ಪು ಜೋಳ ಕಿತ್ ಬಂದ್ರು. ಹಾ, ಅದೆಲ್ಲ ನೀನೇ ಕಿತ್ಕೊಂಡದೆ ಹೇಳತ್ತನಿ. ರಾತ್ರಿ ಐದು ಗಂಟೆಗೆ ಅವ ಅದು ಕೀಳಾಕ ಎದ್ದಿರ್ರಿ. ಯಾವಾಗ ಹೋದಿನ ತಳಾತಿದ್ದ ನಾ ಈಗ ಅರಶೆ ನೋಡ್ರಿ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ತಂದು ಉಗ್ದಾಣ, ಮತ್ತೆ ತೊಗೊಂಬಂದ ನೋಡ್ರಿ. ಅಪ್ಪ ಹಾಯ್ ಮಾಡು. ಹಾಂ ನೋಡ್ರಿ, ಮತ್ತೆ ತರಕ್ಕೆ ಹೊಂಟಾರ ನೋಡ್ರಿ. ಹ್ಞೂ ನಿನ್ನೆ ಹಿಡಿದ್ರೆ ಹೇಳತ್ತನ್ರಿ, ಸಾರ್ಸಿದಾತು, ಕಸ ಹೊಡಿದಾತು, ರಂಗೋಲಿ ಹಾಕಿ ಜಳಕ ಮಾಡೋದಷ್ಟೈತ್ರಿ. ಇನ್ನು ಟೈಮ ಏಳು ಗಂಟೆ ಆಗಿದೆ. ಇವತ್ತಿನ ರಂಗೋಲಿ ಹಿಂಗೈತಿ ನೋಡ್ರಿ ಫ್ರೆಂಡ್ಸ್. ದೇವ್ರ ಪೂಜೆ ಮತ್ತು ಗಣೇಶನ ಪೂಜೆ ಆತು ನೋಡ್ರಿ ಫ್ರೆಂಡ್ಸ್.
ಗಣಪತಿಗೆ ಇವತ್ತು ಸಕ್ಕರೆ ಬಾನ ಮತ್ತು ಹಾಲು ಬಾನ, ದ್ರಾಕ್ಷಿ ಮತ್ತು ಪಪ್ಪಕಾಯಿ ಬಾನಕ್ಕೆ ಇಟ್ಟೆ ನೋಡ್ರಿ ಫ್ರೆಂಡ್ಸ್.
ಸಕ್ರೆ ಬಾನ ಮತ್ತು ಹಾಲು ಬಾನ, ದ್ರಾಕ್ಷಿ ಮತ್ತು
ಪೂಜೆ ಹೆಂಗೈತೆ ಕಮೆಂಟ್ ಮಾಡಿ ಹೇಳ್ರಿ. ಯಾರು ಕಮೆಂಟ ಮಾಡವಲ್ರಿ, ನೋಡಿ ಪೂರ್ತಿ ಸ್ಕಿಪ್ ಮಾಡಲ್ದ ನೋಡ್ರಿ. ಒಳ್ಳೆ ವಿಡಿಯೋ ಅದಾವ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. Thank you.
ನಾವು ಊರಾಗ ದೇವ್ರಿಗೆ ಹೊಂಟದಿ ನೋಡ್ರಿ ಫ್ರೆಂಡ್ಸ್. ಹಾಯ್ ಮಾಡ್ತೀನಿ. ದೇವ್ರಿಗೆ ಹೋಗಿ ಗುಡ್ಯಾಗ ಸಿಗ್ತೀವ್ರಿ ಮತ್ತೆ. ಕರಿಕಿ ಮತ್ತು ಹೂವು ಊರಾಗ ಗಣಪತಿಗೆ ಒಯ್ಯಾಕತ್ತೀನಿ ನೋಡ್ರಿ. ಇದು ಪಪ್ಪು ಕಾಯಿ ಬಾ ಅನ್ಕೋಯ್ತೇನ್ರಿ ಅಂತ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮುಸ್ಲಿಂ ಜನಾಂಗದವರು ಎಷ್ಟು ದೊಡ್ಡ ಸೆಟ್ ಹಾಕಿ ಕಾರ್ಯಕ್ರಮ ಮಾಡತ್ತಾರ್ರಿ. ಈ ಕಾರ್ಯಕ್ರಮಕ್ಕ ಇಸ್ತಮಾ ಅಂತಾರ್ರಿ. ಎಷ್ಟು ಭಾಳ ಜನ ಕೂಡ್ಯಾರ ಅಲ್ಲಿಂದ ಇಲ್ಲಿ ತನಕ. ಎಷ್ಟು ದೊಡ್ಡ ಇದನ್ನ ಹಾಕ್ಯಾರ ನೋಡ್ರಿ, ಸ್ಟೇಜ್ ಮಾಡ್ಯಾರ ಮತ್ತು ದೊಡ್ಡ ದೊಡ್ಡ ಗಾಡಿ.
ಎಲ್ಲ ಪ್ಯಾಕ್ ಮಾಡ್ಕೊಂಡು ಹಾಕ್ ಕರ್ಪೂರ. ಬಾ, ನಾವು ಶಂಭ ಮಣ್ಣು.
ಏನೇನು ಹೆಸರು? ಅಧ್ಯಾ, ವೆರಿ ಗುಡ್.
ಹಿಡಿ, ಹ್ಮ್, ಹೊಡಿ ಗಂಟಿ ನೆಲಕ್ತತೇನು ಹಿಡ್ಕೊ ಅದನ್ನ. ಬಾ, ನಾ ಹಾಕ್ತೀನಿ ಬಾ. ನಡಿ.
ಹ್ಞೂ ನಡಿ. ಹಾಯ್. ನಾವು ಮನೆಗೆ ಬಂದು ನೋಡ್ರಿ ದೇವ್ರಿಗೆ ಹೋಗಿ. ಇನ್ನು ಅಪ್ಪು ಮತ್ತು ಅವ್ವ ಅಪ್ಪ ಊರಾಗ ಹೋಗೋರ್ದಾರ. ಕುಬಸ್ಕೊಂಟಾರ ನೋಡ್ರಿ.
ಸೊಲದ ನೀವು ಸಂಕಷ್ಟಿ ಉಪವಾಸದ ಮಾಡಿದಾಗ, ಏಕಾದಶಿ ಮಾಡಿದಾಗ ಮತ್ತು ಶಿವರಾತ್ರಿ ಏಕಾದಶಿ ಏಕಾದಶಿ ಮತ್ತು ಸಂಕಷ್ಟದ ಮಾಡಿದಾಗ ಇದನ್ನು ಹಾಕಿ ಮಾಡ್ತಾರೆ ರೀ. ನಾರ್ಮಲ್ ಸಕ್ಕರೆ ಹಳ್ಳ ಹಾಕಂಗಿಲ್ಲ ರೀ. ಇದನ್ನ ಹಾಕಿ ಮಾಡ್ರೆ ಉಪವಾಸ ರೀ.
ನಮ್ಮಮ್ಮ ಸಾಬುದಾನಿ ಮಾಡ್ಲತ್ತಾರು. ಇವತ್ತು ಸಂಕಷ್ಟ ಐತ್ ನೋಡ್ರಿ. ಏನು ಅಮ್ಮ?
ಸಾಸ್ಮಿ ಕಾಳು ಹಾಕತ್ತೀನಿ.
ಸಾಸ್ಗೆ ಸಾಸ್ಮಿ ಕಾಳು ನೋಡಿ. ಅವೇನಮ್ಮ?
ಜೀರಿಗೆ.
ಜೀರಿಗೆ.
ಅಜ್ವಾನ್ ಇದ್ರೊಳಗೆ ಹಾಕಂಗಿಲ್ಲ ರೀ.
ಹ್ಞೂ.
ಒಂದೆರಡು ಮೆಣಸಿನ್ಕಾಯಿ ಬಿಟ್ಟು ಮತ್ತೇನು ಹಾಕಲ್ಲ.
ಇಲ್ಲ.
ಸರಿ, ನೀನು ದೂರ ನೀರದಾವ ಇದ್ರೊಳಗ.
ಅಮ್ಮ ಮೆಣಸಿನ್ಕಾಯಿ ಹಾಕಿ ನೋಡ್ರಿ. ಸಾಬ್ದಾನಿ ಹಾಕಿ ನೋಡಿ, ಸಾಬ್ದಾನಿ ಹಾಕಿ. ಬಂದ್ ಮಾಡ್ತೀನಮ್ಮ.
ಹ್ಞೂ.
ಮಾಡಿ ಚಲ್ ಮಾಡಿ ಚಲ್ ಮಾಡಿ ಚಲ್.
ಸಾಬುದಾನಿ ಆತ್ ನೋಡ್ರಿ. ಬಾನ ಹಿಡೀನು ಬರ್ರಿನ ಗಣಪಪ್ಪಗ.
ಬಾಣ ಹಿಡಿದ್ ನಾಲ್ಕು.
ಚೆನ್ನಾಗಿ ಬಾನ ಹಿಡಿಯಾಕತ್ತಾಳ ನೋಡ್ರಿ.
ಹೂವನೇ ಎಸಿಲ್ಲ ನೀ.
ಹೂವು ಇವತ್ತು ಆಗಿದ್ದಿಲ್ಲ ಭಾಳ. ಹೊರಗೂ ಹಿಡಿದು ಬರೋ. ಹ್ಞೂ. ಗಣಪತಿಗೆ ಹೋದಾಗ ಕಲ್ಲಂಗಡಿ ತಂದೀವಿ ನೋಡ್ರಿ. ಅದ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೇವಿ. ಗಣಪತಿ ಎಷ್ಟು ಬಾನ ಹಿಡಿತಾಳ್ರಿ ಚಿನ್ನಕ್ಕ. ಶಂಭು ಮಾಡಿ. ಹ್ಞೂ.
ಸಾಬುದಾನಿ ಸೂಪರ್ ಆಗೈತೆ.
ನೋಡ್ರಿ, ಇವತ್ತು ಸಂಕಷ್ಟಿ ಸ್ಪೆಷಲ್ ಏನಂದ್ರೆ ಗಣಪತಿಗೆ ಇಷ್ಟ ಅಂತ ಮೋದಕ ರೀ, ಮತ್ತು ಶಾಂಡ್ಗಿ, ಅನ್ನ, ಬಾನ ಹಚ್ಚಿಟ್ಟೇನ್ರಿ.
ಮೋದಕ ಮತ್ತು ಶಾಂಡ್ಗಿ ಅನ್ನ.
ಮತ್ತು ಚಪಾತಿ ಮಾಡೇನಿ, ಬ್ಯಾಳಿದು ಪಲ್ಯ ಮಾಡೇನಿ ರೀ.
ಬ್ಯಾಳಿ ಪಲ್ಯ ಮಾಡೇನ್ರಿ.
ಬ್ಯಾಳಿ ಪಲ್ಯ ಆಗೈತಿ ಮತ್ತು ಚಪಾತಿ ಎಲ್ಲ ರೆಡಿ ಆಗೈತ್ರಿ. ಇನ್ನು ಚಂದ್ರೋದಯ ಆಗೈತ್ರಿ, ಪೂಜೆ ಮಾಡೋದೈತಿ.
ಅಪ್ಪು ಊಟ ಮಾಡಿ.
ಸ್ವಲ್ಪ ಮಂಗಳಾರತಿ ಮಾಡಿ ಆಮೇಲೆ ಊಟ ಮಾಡೋದು ನೋಡ್ರಿ.
ಬದ್ನಿಕಾಯಿ ಪಲ್ಯನೂ ಮಾಡೀನಿ ರೀ. ಇದು ಬದ್ನಿಕಾಯಿ ಪಲ್ಯ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾವು ಯಾವ ಥರ ವಿಡಿಯೋ ಮಾಡ್ಬೇಕಂತೇಳಿ ಹೇಳ್ರಿ. ಪ್ಲೀಸ್ ಕಮೆಂಟ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಐತೆ ನೋಡ್ರಿ ಫ್ರೆಂಡ್ಸ್.
ಊಟಿ ತಗೋರಿ ಆಕ ದೊಡ್ಡ ತಿಳ್ಸ್ಕೊಂಡ್ರಿ.
ಇಲ್ಲಿ ಅವ್ವ ಚಂದ್ರಾಮನ ಬೆಳಕನ್ನು ಪೂಜೆ ಮಾಡಾಕತ್ತಾರ. ಆ ಬೆಳಕು ಈ ಕಂಬದ ಮ್ಯಾಗ ಬೀಳ್ತೈತ್ರಿ. ಅದಕ್ಕೆ ಈ ಬೆಳಕನ್ನು ಪೂಜೆ ಮಾಡಿ ಆಮೇಲೆ ಚಂದ್ರೋದಯ ಚಂದ್ರಾಮನ ಪೂಜೆ ಮಾಡೋದ್ರಿ. ಇಲ್ಲಿ ಆಕಳಿಗೆ ಬಾಣ ತಿನ್ಸತ್ತಾರಪ್ಪ
ನೋಡ್ರಿ, ಬೆಳ್ಕೊಡ್ಬ.
ನೋಡ್ರಿ, ತಿನ್ಸಕ್ಕೆ ಹೊಂಟಾರಪ್ಪ, ತಿನ್ಸಕ್ಕೆ ಹೊಂಟಾರು. ಇಲ್ಲ ಅವ್ವ ಪೂಜೆ ಮಾಡಾಕತ್ತಾರು.
ಏನು?
ಆರತಿನೂ ಹಚ್ಚಾರ ನೋಡ್ರಿ.
ಹ್ಮ್
ಆರತಿ ಹಚ್ಚಾರ. ಇನ್ನು ಚಂದ್ರಮ್ಮನ ಪೂಜೆ ಮಾಡೋದ್ರಿ. ಅವ ಆಕಳಿಗೆ ಆರತಿ ಬೆಳಗ್ಗೆ ಬರ್ತಾರು.
ದೊಡ್ಡಿಗಿ ಬಾನ.
ಆರತಿ ಬೆಳಗಕ್ಕೆ ಹೊಂಟಾರ್ರಿ ಅವ್ವ. ಅಪ್ಪ ಅಲ್ಲಿ ಆಕಳಿಗೆ ಇದನ್ನ ತಿನ್ಸತ್ತಾರ.
ಇದ್ ಹಿಡಿ ಹಂಗ ಒಂದ್ ಕೈಲಿ.
ಚಂದ್ರೋದಯ ಆಗೈತೆ ನೋಡ್ರಿ ಫ್ರೆಂಡ್ಸ್.
ಚಂದ್ರಾಮ್ ನೋಡ್ರಿ ಎಷ್ಟು ಮ್ಯಾಗ ಬಂದ.
ಭಾಳ ಮ್ಯಾಗ ಬಂದನ್ರಿ ಚಂದ್ರಾಮ.
ಎಲ್ಲಿ ಹಿಡಿ, ಹಿಂಗೆ ಹಿಡಿ.
ಫೋನ ಅವನ ಕೈಯಾಗಿತ್ತು, ಅವಾಗ ಚಂದಂಗೆ ಹಿಡ್ಲಕ್ಕೆ ಬಂದಿಲ್ರಿ, ಅದಕ್ಕೆ ಚಂದ್ರಾಮ ಕಾಣಿಸಿಲ್ಲ
ನಾ ಕಾಣಿಸ್ತಾನೆ.
ಚಂದ್ರಾಮ ಕಾಣತಾನಿಲ್ಲ ನೋಡ್ತೀರಿ.
ನೋಡ್ರಿ. ನೀವು ಯಾರ್ಯಾರು ಸಂಕಷ್ಟ ಮಾಡ್ತೀರಿ ಮತ್ತು ನೀವು ಯಾವ ರೀತಿ ಸಂಕಷ್ಟನ ಮಾಡ್ತೀರಿ,
ಚಂದ್ರಾಮ್ ಕಾಣಿಸ್ವಲ್ಲ, ಚಂದ್ರಾಮ್ ಕಾಣಂಗಿಲ್ಲ, ಮ್ಯಾಗ ಹಿಡಿ.
ಹಾಂ, ಎಲ್ಲಿ ನೋಡು, ಮ್ಯಾಗ ಅಗದಿ ಮ್ಯಾಗ ಅದಾನ.
ನಿಮ್ಮಲ್ಲಿ ಯಾವ್ಯಾವ ರೀತಿಯಲ್ಲಿ ನೀವು ಮಾಡ್ತೀರಿ ನಮಗೂ ತಿಳಿಸ್ರಿ. ನಾವು ಸ್ವಲ್ಪ ತಿಳ್ಕೊಂಡಂಗೆ ಆಕತ್ರಿ.
ಹಾಂ,
ಕಮೆಂಟ್ ಮಾಡಿ ಹೇಳ್ರಿ.
ಹಿಂಗಿಲ್ಲ.
ಹ್ಮ್ ನಾ ಕಾಣಿಸಂಗಿಲ್ಲ.
ಮತ್ತು ನಮ್ಮ ಈ ವಿಡಿಯೋ ನಾವು ಸಂಕಷ್ಟ ಮಾಡೋ ಪದ್ಧತಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಅಂದ್ರೆ ಕೆಳಗೆ ಆಗ್ತದ್ರಿ, ಚಂದ್ರಾಮಿನ ಮ್ಯಾಗ ಅದಾನ.
ಮತ್ತು ನಾವು ಯಾವ ರೀತಿ ವಿಡಿಯೋ ಮಾಡಬೇಕು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸೊ ಒಂದು ಲೈಕ್ ಕೊಡ್ರಿ. ಲೈಕ್ ಕೊಡೋದ್ರಿಂದ ಏನೂ ಆಗೋದಿಲ್ಲ.
ನೀವು ಸಂಕಷ್ಟ
ಸಂಕಷ್ಟ ಇದ್ದಾಗ ಆಕಳ ಪೂಜೆ ಮಾಡ್ತೀರಿ ಅಥವಾ ಇಲ್ವಾ, ಮತ್ತು ಯಾವ ರೀತಿ ನೀವು ಮಾಡ್ತೀರಿ, ಸಂಕಷ್ಟ ಯಾವ ರೀತಿ
ನಾಯಿಗೆ
ಮ್ಯಾಗ
ಮಾಡ್ತೀರಿ, ಮತ್ತು ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತು ಎಲ್ಲವನ್ನು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. Please every time please support me, please please
ಆತ್ ಕಾಣತ,
battery ಹಚ್ಚ.
support me. ನೋಡ್ರಿ ಚಂದ್ರೋದಯ
ಆತ್ ಕಾಣೋದಲ್ಲ ನೋಡ್ತೀರಿ.
ನೀ ಕಾಣ್ಸಂಗ ಹಿಡಿಲ.
ಎಷ್ಟು
ಹಾಂ, ಈಗ ಕಾಣ್
ಆರತಿ ಮಾಡತ್ತಾನ ನೋಡ್ರಿ. ನಾ ಪೂಜೆ ಮಾಡಿ ಆರತಿ ಮಾಡತ್ತಾನಿ. ಅವ ಮಾಡ್ಯಾಳ ನೋಡ್ರಿ ವಿಡಿಯೋ ಎಷ್ಟು ಚಂದ.
ಚಂದ್ರಾಮ ಅಗದಿ ಮ್ಯಾಗ ಹೋತ.
నీ ಫೋನ್ ಮ್ಯಾಗ ಎತ್ತ ಬಿಸಿಲ.
ಅವರಿಗೆ ಫೋನ ಹಿಡಿಲಕ್ಕೆ ಬರಲ್ರಿ, ಅಂದರೂ ವಿಡಿಯೋ ಮಾಡ್ಯಾರಂದ್ರೆ ಸೊ ನೈಸ್ ರೀ.
ಇದನ್ನ ಕಾಣಂಗಿಲ್ಲ ರೀ ಬಡ್ಡೆ ಎಲ್ಲ ನೋಡ.
ಇರ್ಲ, ಅದ್ ನಾ ಗಿಡ್ಡ ಅದನ್ನು ಅದು ಮ್ಯಾಗ ಹೋಗಿ.
I am lucky.
ಆ ಚಂದ್ರಮ್ಮ ಮ್ಯಾಗ ಅದಾನ ಮೊದಲೇನ ಆ ಇನ್ಕ ಮಾಡ.
ಇದನ್ನು ಅವನ ವಿಡಿಯೋ ಮಾಡ್ಯಾರ ನೋಡ್ರಿ. ಚಂದ್ರಾಮನ ಪೂಜೆ ಜಗಲಿ ಮ್ಯಾಗ ಬಾಣ ಹಿಡಿದು ಎಲ್ಲ ಆತು ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲೇ ಮುಗ್ಸಾಕತ್ತೀನಿ ರೀ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ.